ಶ್ರೀಕೃಷ್ಣ ಯೋಗಾಶ್ರಮ ಗುಳೇದಗುಡ್ಡ ಇದರ ಪರಂಪರಾಗತ ನಂಬಿಕೆಯಿಂದ ಹುಟ್ಟಿಕೊಂಡಂಥ ಲಕ್ಷಾಂತರ ಸಾಧಕರಿಗೆ ಹಾಗೂ Yogamukhi ಯೂಟ್ಯೂಬ್ ವಾಹಿನಿಯ ಎಲ್ಲ ಸಬ್ಸ್ಕ್ರೈಬರ್ ಬಂಧುಗಳಿಗೆ ನನ್ನ ಶರಣ ಶರಣಾರ್ಥಿ ಹಾಗೂ ಆಶೀರ್ವಾದಗಳು. ಆತ್ಮೀಯರೇ, ಹೊಸ ಹೊಸ ವಿಷಯಗಳೊಂದಿಗೆ ಹೆಚ್ಚಾಗಿ ಆಧ್ಯಾತ್ಮಿಕ ವಿಚಾರಗಳನ್ನು ನನಗೆ ಹೇಳಬೇಕು ಅನ್ನೋ ಬಯಕೆ, ಆದರೆ ನೀವು ಯಾರೂ ಲೈಕ್ ಮಾಡೋದಿಲ್ಲ. ಕೇವಲ ನಿಮ್ಮ ಲೌಕಿಕ ಬದುಕನ್ನು ಹಸನುಗೊಳಿಸಲಿಕ್ಕೆ ನಾನೇನಾರು ಹೇಳಿದಿರಪ್ಪ ಅಂದ್ರೆ ಅದಕ್ಕಷ್ಟೇ ಹೆಚ್ಚು ಸಬ್ಸ್ಕ್ರೈಬರ್ ಹಾಕಿರಿ, ವ್ಯೂ ಕೊಡ್ತೀರಿ. ಆದಾಗ್ಯೂ ಸಹಿತ ಯಾವಾಗಾರೊಮ್ಮೆ ಅವನು ಕಳಿಸ್ತೀನಿ. ಹೆಚ್ಚಾಗಿ ನನ್ನ ತುಡಿತ ಏನಪ್ಪ ಅಂತಂದ್ರೆ ನಿಮಗೊಂದಿಷ್ಟು ಆಧ್ಯಾತ್ಮಿಕ ಜ್ಞಾನ ಅಂದರೆ ಸ್ಪಿರಿಚುವಾಲಿಟಿ, ಸ್ಪಿರಿಚುವಲ್ ನಾಲೆಜ್ ಕೊಡಬೇಕಂತಂದು ಆಸೆ. ನಾನು ವ್ಯೂ ಬರಲಿ ಅಂತ ಕೊಡ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ಸಾವಿರಾರು ಜನ ಸಾಕು. ಅಲ್ಲಿ ನನಗೆ ಹತ್ತಾರು ಸಾವಿರ ನೋಡಿದ್ರೆ ಇಲ್ಲಿ ಒಂದು 1000 ಜನ ನೋಡಿದ್ರೆ ಸಾಕು, ನನಗೆ ಭಾಳ ಖುಷಿಯಾಗುತ್ತೆ. ಯಾಕಂದರೆ ಆಧ್ಯಾತ್ಮಿಕ ಜ್ಞಾನಕ್ಕೆ ಯಾರು ಹೆಚ್ಚು ಬೆಲೆ ಕೊಡಿದ್ರು ಅನ್ನೋ ಸತ್ಯ ನನಗೆ ಗೊತ್ತದ. ಇರಲಿ ಆದ್ಮೇಲೆ ನೇರವಾಗಿ ಹೇಳಬೇಕಂದ್ರೆ, ನೀವು ಈ ಜಗತ್ತನ್ನು ತೆರೆದ ಕಣ್ಣಿಂದ ನೋಡಿ, ಈ ಜಗತ್ತನ್ನು ಆಳ್ತಾ ಇರೋದು ಪ್ರೀತಿ ಮತ್ತು ಭೀತಿ. ಪ್ರೀತಿ ಮತ್ತು ಭೀತಿ. ಪ್ರೀತಿಯಿಂದ ಜಗತ್ತನ್ನು ಆಳ್ಬೋದು ಅಥವಾ ಭೀತಿಯಿಂದ ಜಗತ್ತನ್ನು ಆಳ್ಬೋದು. ಆದರೆ ಸತ್ಯ ಏನಪ್ಪ ಅಂದ್ರೆ, ಪ್ರೀತಿಯಿಂದ ಈ ಜಗತ್ತನ್ನು ಆಳೋರು ಕಮ್ಮಿ. ಎಲ್ಲರ ಹೃದಯ ಪ್ರೀತಿಗಾಗಿ ತಹತಹಿಸ್ತದೆ, ಬಿಟ್ಟ ಪ್ರೀತಿಯಿಂದ ಆಳೋರು, ಪ್ರೀತಿಯನ್ನು ಪ್ರಜೆಗಳಿಗೆ ಕೊಡೋರು 100ಕ್ಕೆ 2ರಿಂದ 5% ಕೂಡ ಇಲ್ಲ ರೀ. ಆದರೆ ಭೀತಿಯಿಂದ ಆಳೋರು ಜಗತ್ತಿನ ತುಂಬ ಇದ್ದಾರೆ. ಇಡೀ ರಾಜಕಾರಣಿಗಳೆಲ್ಲ ಪ್ರಜೆಗಳಲ್ಲಿ, ಸಾರ್ವಜನಿಕರಲ್ಲಿ ಭೀತಿಯನ್ನು ಹುಟ್ಟಿಸಿ ತಮ್ಮ ಬೆಳೆ ಬೇಯಿಸ್ಕೊತಾರೆ ರೀ. ಸಾಮಾನ್ಯ ಕಾಲದ ಮಾತು ಅವರಿಗೆ ಹಿಡಿಸೋದಿಲ್ಲ. ಭೀತಿ ಹುಟ್ಟಿಸ್ತಾ ಇರಬೇಕು ಪದೇ ಪದೇ. ಒಂದು ಭೀತಿಯ ಒಂದು ತುಡಿತ ಮುಗಿದ್ಕೊಂಡು ಮತ್ತೊಂದು ಭೀತಿ. ಪೇಪರ್ ನೋಡಿ, ಯೂಟ್ಯೂಬ್ ನೋಡಿ, ಪ್ರತಿಯೊಂದು ಕ್ಷಣಕ್ಕೂ ನಿಮ್ಮನ್ನು ಹೌಹಾರಿ ಮಾಡುವಂತೆ ಹೌಹಾರಿಸ್ತದೆ ಎಲ್ಲ. ಮತ್ತು ನೀವು ಭೀತಿಯ ಅಥವಾ ಭಯಾನಕ ಸುದ್ದಿಗಳನ್ನು ಹೆಚ್ಚು ಗಮನಿಸ್ತೀರಿ, ಹೆಚ್ಚು ನೋಡ್ತೀರಿ, ಹೆಚ್ಚು ಆಸ್ವಾದಿಸ್ತೀರಿ, ಹೆಚ್ಚು ವ್ಯೂ ಕೊಡ್ತೀರಿ.
ಭವಿಷ್ಯದ ಬಗ್ಗೆ ನೋಡಿ ಬೇಕಾರೆ. ವಂಗ ಬಾಬಾ ಆತು, ಬ್ರಹ್ಮೇಂದ್ರ ಬಾಬಾ ಆತು, ಯಾರೋ ಆಯಿ ಗುರುಜಿಗಳು, ಅದಕ್ಕೆ ಗುರುಜಿಗಳು ಈಗಂತೂ ಓಣಿಗೊಬ್ಬರು ಹುಟ್ಟ್ಯಾರ ಅವರು ಭವಿಷ್ಯತ್ ಹೇಳೋನು ಯೂಟ್ಯೂಬರ್ಸ್ ಗುರುಗಳು. 2026ಕ್ಕೆ ಕತೆ ಮುಗೀತು, ಜಗತ್ತಿನ ಕತೆ ಮುಗೀತು, ಸತ್ತು ಹೋಗ್ತೀವಿ, ಪ್ರಳಯ ಆಗ್ತದ, ಪ್ರವಾಹ ಬರ್ತದ, ಜಗತ್ತಿನ ಎಷ್ಟು ದೇಶಗಳು ನಿರ್ನಾಮ ಆಕ್ಕವ ಹೇಳ್ಕೊಂತ ಬಂದಾರ. ಹೇಳ್ಕೊಂತ ಬಂದಾರ. 1999ರಿಂದ ನೋಡ್ತೀನಿ ನಾನು. ಇನ್ನೇನು 2000 ವರ್ಷಕ್ಕೆ ಮುಗೀತು ಕತೆ, 2001ಕ್ಕೆ ಮುಗೀತು, 2005ಕ್ಕೆ ಮುಗ್ದೋ ಹೋಯ್ತು ಅಂತ ಹೇಳ್ತಾ ಹೇಳ್ತಾ 2025ಕ್ಕೆ ಕಾಲಿಡತಿ. ದಯಾಮಯ ಸೃಷ್ಟಿ ನಮ್ಮನ್ನು ಇನ್ನೂ ಇದ್ರ ಕೇಳೋಕೆ ಉಳಿಸ್ಕೊಂಡೈತಿ ಅಷ್ಟೇ. ಸೃಷ್ಟಿಯ ಮುಂದೆ ಕೂಸುಗಳು ಸುಮ್ಮನೆ. ಆದ್ರೆ ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ವ್ಯೂ ಹೆಚ್ಚು ಮಾಡ್ಕೊಳ್ಳಿಕ್ಕೆ, ಅದರಿಂದ ಹೆಚ್ಚು ಗಳಿಸಲಿಕ್ಕೆ ಜನರಲ್ಲಿ ಭಯ ಹುಟ್ಟಿಸ್ತಾನೇ ಇದ್ದಾರೆ. ನನಗೆ ತಿಳಿದಂತೆ ನಾನು ಪದೇ ಪದೇ ಹೇಳ್ತಿರ್ತೀನಿ, ಇವತ್ತು ಜಗತ್ತಿನಲ್ಲಿ ಆಗ್ತಕ್ಕಂಥ ಅವಾಂತರಗಳಿಗೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಕಷ್ಟಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಎಲ್ಲ ಕಾರಣ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಪಾಪ ಭೀತಿ ಇರದೇ ಇರೋದು, ದೈವ ಭೀತಿ ಇರದೇ ಇರೋದು. ನಾನಿದು ಹೇಳ್ತಾನೆ ಇದ್ದೀನಿ. ಅದು ಯಾರೂ ನೀವು ಕಾಳಜಿ ಮಾಡೋದೇ ಇಲ್ಲ. ನಾನು ಈ ಮಾತುಗಳು ನೀವು ಹಿಡಿಸೋದೇ ಇಲ್ಲ. ಆದ್ರೆ ಪಾಪ ಭೀತಿ, ದೈವ ಭೀತಿ ಇರದೇ ಇರ್ಬೋದು, ಆದರೆ ಒಂದು ಭೀತಿ ಮಾತ್ರ ಎಲ್ಲರಲ್ಲೂ ಅಂತರ್ಗತವಾಗಿ ಇದ್ದೇ ಅದ. ಇದನ್ನು ನನ್ನ ಹತ್ತಿರ ಬಂದು ತಮ್ಮ ಕಷ್ಟಗಳನ್ನು ತೋಡಿಕೊಳ್ಳುವ ಸಾಧಕರಲ್ಲಿ ನನಗೆ ಗೋಚರ ಆಗ್ತಾ ಇದೆ. ಅದು ಯಾವುದರ ಭೀತಿಯಪ್ಪ ಅಂತಂದ್ರೆ ಕರ್ಮ ಭೀತಿ. ಕರ್ಮ ಭೀತಿ. ಪಾಪ ಭೀತಿ ಇರದೇ ಇರ್ಬೋದು, ದೈವದ ಭೀತಿ ಇರ್ಬೋದು, ಇರದೇ ಇರ್ಬೋದು. ಆದ್ರೆ ಅದರ ಆಚೆ ಎಲ್ಲರನ್ನೂ ಕಾಡುವ ಭೀತಿ ಯಾವುದಪ್ಪ ಅಂದರೆ ಕರ್ಮ ಭೀತಿ. ಆಂತರಿಕ ಮನಸ್ಸು, ಅಂತರ್ಮನಸ್ಸು, ನಾವು ಮಾಡಿದ ಹಲ್ಕ ಕೆಲಸಗಳನ್ನು, ಪಾಪ ಕೃತ್ಯಗಳನ್ನು ಟೀ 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 ಅಂತ ಎಚ್ಚರಿಸ್ತಾ ಇರ್ತತೆ. ನೀನು ಪಾಪಿಷ್ಠದಿ, ನೀನು ಪಾಪ ಮಾಡ್ತಾ ಇದ್ದಿ ಅಂತ ಪದೇ ಪದೇ ಎಚ್ಚರಿಸ್ತಾ ಇರ್ತದೆ. ನಾವು ಅದನ್ನು ಹಶಪ್ ಮಾಡ್ತಾ ಮಾಡ್ತಾ ಬಂದೀವಿ. ಆದ್ರೆ ಮತ್ತೆ ಮತ್ತೆ ಒಳಗೆ ಕೂತ್ಕೊಂಡು ಕಾಡ್ತಾನೆ ಇದೆ ಅದು ಪಾಪ ಭೀತಿ ಜೊತೆಗೆ ಕರ್ಮ ಭೀತಿ. ಎಷ್ಟೋ ಜನ ಬರ್ತಾರೆ, ಗುರೂಜಿ ಇವತ್ತು ನಾ ಮನೆ ಕಟ್ಟಿದ್ದು, ಇಷ್ಟು ಆಸ್ತಿ ಮಾಡಿದ್ದು, ಹೊಲ ಹಿಡಿದದ್ದು ಎಲ್ಲ 108 ಸಂಸಾರಗಳನ್ನ ಹಾಳು ಮಾಡಿ 108 ಮಂದಿ ಕಣ್ಣಾಗ ನೀರು ತರಿಸಿ ಗಳಿಸಿದ್ದು ಗುರೂಜಿ. ಮೊದಲು ಅನ್ನಿಸ್ತಿದ್ದಿಲ್ಲ, ಈಗ ನನ್ನ ಮನೆಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೋಡಿದಾಗ ಮತ್ತು ನನ್ನ ಗೆಳೆಯರ ಬದುಕಿನೊಳಗೆ, ನನ್ನ ಆತ್ಮೀಯರ ಬದುಕಿನಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೋಡಿದಾಗ ನನಗೆ ಕರ್ಮ ಭೀತಿ ಕಾಡ್ತಾ ಇದೆ ಗುರುಜಿ.
ನಾವು ಹೆಂಗೆಂಗೋ ಹೆಂಗೆಂಗೋ ಪಾಪದ ಹಣವನ್ನು ಕೂಡಿಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಹತ್ರ ಸಾವಿರಾರು ಕೋಟಿ ಹಣ ಅದ, ಆದ್ರೆ ಅದನ್ನು ಎಂಜಾಯ್ ಮಾಡಲಿಲ್ಲ ರೀ ಅವನು. ಯಾಕಂದ್ರೆ ಅದನ್ನು ಎಂಜಾಯ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಪದೇ ಪದೇ ನನಗೆ ಆರೋಗ್ಯ ಕೆಡ್ತಾ ಇದೆ, ಪದೇ ಪದೇ ಮನ್ಯಾಗ ಸೌಖ್ಯ ಇಲ್ಲ, ಸುಖ ಇಲ್ಲ, ಶಾಂತಿ ಇಲ್ಲ. ಸುಮ್ಮನೆ ಅರಮನೆ ಅಂತ ಮನೆ ಅದ, ಹತ್ತಾರು ಆಳ ಕಾಲದವ, ಒಂದು ಗೌರವದ ಮರ್ಯಾದೆ ಅದ ಸಮಾಜದೊಳಗೆ. ಅದೆಲ್ಲ ನನ್ನ ಅಂತಸ್ತಿಗೆ ಆಸ್ತಿಗೆ ಕೊಡ್ತಕ್ಕಂಥ ಮನ್ನಣೆ, ಗೌರವ, ಮರ್ಯಾದೆ ಅಂತ ಗೊತ್ತಿದ್ರೂ ಸಹಿತ ಒಳಗದು ಕಟ್ಟಿತದೆ. ಇದೆಲ್ಲ ನಿನಗಲ್ಲ, ನಿನ್ನೊಳಗಿನ ಹಣಕ್ಕೆ, ನಿನ್ನೊಳಗಿನ ಅಂತಸ್ತಿನಕ್ಕೆ, ನಿನ್ನೊಳಗಿನ ದಿಮಾಕಿಗೆ, ಅಧಿಕಾರಕ್ಕೆ ಕೊಡ್ತಾ ಇದ್ದಾರೆ ಅಂತ ಅನಿಸ್ತದ. ಬಟ್ ನಾಟಕ ಮಾಡ್ತೀನಿ, ನಗುಮುಖ ಮಾಡಿಕೊಂಡು, ಒಳಗೆ ಹೃದಯ ಅಳ್ತಾ ಇದೆ ಗುರುಜಿ. ಅದಕ್ಕೆ ಕರ್ಮ ಭೀತಿ ಕಾಡ್ತಾ ಇದೆ. ನನ್ನ ಮಗನಿಗೆ ಇದ್ದಕ್ಕಿದ್ದಂತೆ ಬಾಯಿ ಹೋಗ್ಯದ. ನನ್ನ ತಮ್ಮನ ಮಗನಿಗೆ ಬ್ರೈನ್ ಟ್ಯೂಮರ್ ಆಗ್ಯದ. ಹೀಗೆ ನನ್ನ ಸುತ್ತಮುತ್ತಲು ಅಳಿಯ ಅವರೆಲ್ಲರದು ಒಂದಿಲ್ಲ ಒಂದು ಇದರೊಳಗೆ ಗುಣಕಾಣದ ವ್ಯಾಧಿಗಳಿಗೆ ಬಲಿಯಾಗಿದ್ದಾರೆ. ನನಗೆ ಗೊತ್ತದು, ಇದು ನಾನು ಮಾಡಿದ ಪಾಪ ಕೃತ್ಯಗಳಂದುಕೊಂತೀವಿ. ಆದ್ರೆ ಜನಕ್ಕೂ ಗೊತ್ತಿದೆ ನಾನು ಪಾಪ ಮಾಡಿ ಗಳಿಸಿದ್ದೀನಿ ಅಂತ ತಿಳ್ಕೊಂಡು. ಹೌದಾ? ನಾನು ಅದನ್ನು ಮುಚ್ಕೊಂತ ಬಂದೀನಿ. ಆದರೆ ಒಳಗಿನ ಆಂತರಿಕ ಮನಸ್ಸು ನನ್ನನ್ನು ಪದೇ ಪದೇ ಕಾಡ್ತಾ ಇದೆ ಗುರುಜಿ. ಇದು ನನಗೆ ನರಕ ಸದೃಶ ಆಗಿಬಿಟ್ಟಿದೆ. ಇದರಿಂದ ಹೆಂಗೆ ಮುಕ್ತಿ ಪಡ್ಕೊಳ್ಳೋದು ಗುರುಜಿ? ಇದಕ್ಕೇನಾದ್ರು ಮಾರ್ಗ ಇದೆಯಾ ಅಂತ ತಿಳ್ಕೊಂಡು ನೋಡಿ, ಇದಕ್ಕೆ ಅನ್ನೋದು ಮನಕಂಜಿ ನಡೆಯದೆ, ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ, ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ, ಮನದಾನ್ಮ ಗುರು ಸಿದ್ಧ ಮರೆಯಾಗುವನಲ್ಲ, ಬಿಡು ಬಾಹ್ಯದೊಳು ಡಂಭವ. ನಾವು ಡಂಬಾಚಾರ ಮಾಡ್ತಾ ಇದ್ದೀವಿ ರೀ, ಡಂಬಾಚಾರ, ಎಲ್ಲವೂ ಡಂಬಗಳು, ಡಾಂಬಿಕತನ, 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 ಒಣ ಡಾಂಬಿಕತನ ರೀ. ನಾವು ಮನಸ್ಸಿಗೆ ಅಂಜಿ ನಡೀತಾ ಇಲ್ಲ, ಜನಕ್ಕೆ ಅಂಜಿ ನಡೀತಾ ಇದ್ದೀವಿ. ಜನ ಏನು ತಿಳ್ಕೊಂಡ್ರ, ಅವ್ರ ಮಗ್ಗಲ್ದವ್ರು ಏನರ ಅಂದ್ರ, ಪಾಪಕ್ಕೆ ಅಂಜಲಿಲ್ಲ, ಪಾಪ ಕೃತ್ಯಗಳಿಗೆ ಅಂಜಲಿಲ್ಲ, ಅಂತರ್ ಮನಸ್ಸಿಗೆ ಅಂಜಲಿಲ್ಲ, ಜನಕ್ಕೆ ಅಂಜಿ ನಡೀತಾ ಇದ್ದಾರೆ ಎಲ್ಲರೂ. ನಾವು ನೀವು ಎಲ್ಲರೂ ಜನಕ್ಕೆ ಅಂಜಿ ನಡೀತಾ ಇದ್ದೀವಿ. ಜನ ಏನು ತಿಳ್ಕೊಂಡ್ರ ಅದೇ. ಅದಕ್ಕೆ ಅವರು ಹೆಂಗೆ ಹೇಳ್ಯಾರ ನೋಡ್ರಿ, ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ ಮನದಾನ್ಮ ಗುರುಸಿದ್ಧ ಮರೆಯಾಗುವನಲ್ಲ, ಬಿಡು ಬಾಹ್ಯದೊಳು ನಂಭವ, ಮಾನಸದೊಳು ಎಡವೀಡದಿರು ಶಂಭುವ. ಎಷ್ಟು ಚಂದ ಹೇಳ್ಯಾರಲ್ಲ. ಅದಕ್ಕೆ ಎಲ್ಲರೂ ನನ್ನ ಹತ್ರ ಬರ್ತಕ್ಕಂಥ ಈಗ ಎಸ್ಪೆಷಲಿ ಈಗಂತೂ ಎಲ್ಲರ ಹತ್ರ ಸಾಕಷ್ಟು ಹಣ ಅದ, ಸಾಕಷ್ಟು ಆಸ್ತಿ, ಅಂತಸ್ತು, ಗೌರವ ಎಲ್ಲ ಅದ. ಬಟ್ ಮೇಲ್ನೋಟಕ್ಕೆ ಚಂದ ಕಾಣಿಸ್ತದ, ಗಾರ್ಜಸ್ ಅನ್ನಿಸ್ತದ, ಒಳಗೇನು ಹುರುಳಿಲ್ಲ ರೀ. ಅರಮನೆಯೇ ಅವ್ರ ಸೆರೆಮನೆ ಆಗಿದೆ, ತಾವಿರುವ ಠಾವೇ ಜೈಲಾಗಿದೆ, ತಾವಿರುವ ಮನೆಯಲ್ಲೇ ಅವ್ರು ಅನಾಥರಾಗಿ ಬದುಕ್ತಾ ಇದ್ದಾರೆ. ದೊಡ್ಡ ದೊಡ್ಡ ಮನೆ ಕಟ್ಟ್ಯಾರ, ಆ ಮನ್ಯಾಗ ಇರೋಕೆ ಯಾರೂ ಇಲ್ಲ. ಯಾಕಂದರೆ ಇಬ್ಬರು ಮಕ್ಕಳು ಫಾರಿನ್ನಾಗ, ಇವರಿಬ್ಬರಿಗೆ ಕರ್ಸ್ಕೊಂಡು ಕಟ್ಟಿದರು, ಆದ್ರೆ ಇದನ್ನು ಮೇಂಟೈನ್ ಮಾಡೋದು ಆಗೋದಿಲ್ಲ ಅಂದ್ಕೊಂಡು ವೃದ್ಧಾಶ್ರಮಕ್ಕೆ ಹೋದಾರ ಇವ್ರು. ಅವ್ರ ಮಕ್ಕಳು ಹಾಕಿಲ್ಲ, ಆರಾಮಾಗಿರ್ಬೋದಲ್ಲ ಟೆನ್ಷನ್ ಲೆಸ್ಲಿ ಅಂತಕೊಂಡು ಇರೋ ಅರಮನೆ ಅಂತ ಮನೆಯನ್ನು ಬಾಡಿಗೆ ಕೊಟ್ಟು, ಒಂದು ಸರ್ಕಾರಿ ಸಂಸ್ಥೆಗೆ ಬಾಡಿಗೆ ಕೊಟ್ಟು ಎಷ್ಟು ಜನ ಹೋಗ್ಯಾರ ರೀ. ಪ್ರತಿಯೊಂದು ದೊಡ್ಡ ದೊಡ್ಡ ಊರೊಳಗೆ ಮನೆ ಕಟ್ಟ್ಯಾರ, ಆ ಮನ್ಯಾಗ ಇವರೇ ಇಲ್ಲ, ಬಾಡಿಗೆ ಕೊಟ್ಟಾರ. ಬಾಡಿಗೆ ತೊಗೊಂಡ್ರೆ ಏನು ಮಾಡ್ತೀವಿ ಅಂತಕ್ಕಂಥ ಒಂದು ಸ್ಥಿತಿ ಇವ್ರಿಗೆ ಬಂದದ. ಕಾರಣ ನಾವೆಲ್ಲೋ ತಪ್ಪಿಟ್ಟಿವಿ, ಸುಧಾರಿಸಿಕೊಳ್ಳಲಾರ್ದಷ್ಟು ತಪ್ಪಿಟ್ಟಿವಿ. ಈ ಕ್ಷಣದೊಳಗೆ ನಿಮಗೂ ಆ ಬಾಧೆ ಕಾಡ್ತಾ ಇರ್ಬೋದು. ಎಂಥದ್ದು? ಕರ್ಮ ಭೀತಿ. ಒಳಗಡೆ ನಿಮ್ಮ ಮನಸ್ಸು ಎಚ್ಚರಿಸ್ತಾ ಇದೆ, ನೀನು ಮಾಡ್ತಾ ಇರೋದು ಸುಳ್ಳು, ನೀನು ಮಾಡ್ತಾ ಇರೋದು ಅಪರಾಧ, ನೀನು ಪಾಪ ಮಾಡ್ತಾ ಇದ್ದೀಯಾ, ಡಾಂಬಿಕ್ತನ ಮಾಡ್ತಾ ಇದ್ದೀ, ನಾಟಕ ಮಾಡ್ತಾ ಇದ್ದೀ, ಎಚ್ಚರಿಸ್ತಾ ಇದೆ. ಅದರ ಧಿಕ್ಕರಿಸಿ ನಾವು ನಮ್ಮತನವನ್ನು ಮರೆಮಾಚಿಕೊಂಡು ಮನಕ್ಕೆ ಅಂಜದೆ ಜನಕ್ಕೆ ಅಂಜಿ ನಡೀತಾ ಡಾಂಬಿಕ್ತನ ಜೀವನ ಮಾಡ್ತಾ ಇದ್ದೀವಲ್ಲ, ಇದು ಎಲ್ಲ ಇದ್ದು ಏನೂ ಇಲ್ಲದಂಥ ಬದುಕನ್ನು ನಿರ್ಮಾಣ ಮಾಡಿದ. ಬಹುಶಃ ನಿಮಗೂ ಇರಬಹುದು ಈ ಸ್ಥಿತಿ. ಯಾಕಂದರೆ ಸತ್ಯವಂತರಿಗೆ ಇದು ಕಾಲವಲ್ಲ. ಅದಕ್ಕೆ ನಾನೇ ಸಾಕ್ಷಿ ಅದೇನೆ. 500-600 ರೂಪಾಯಿ ಬೇರೆ ಕೊಟ್ಟು ನೀವು ತಿಳಿದಟ್ಟು ಇಡ್ರಪ್ಪ ಅಂದ್ರೆ 20 ರೂಪಾಯಿ ಇಡು ಮಂದಿ ಅದ್ರಿ ನೀವು ನನ್ನ ಕಡೆ ಏನು ಮಾಡ್ತೀರಿ? ಅದನ್ನ ನಾನು 500-600 ಬೇರಿಗೆ 15,000 ಕೊಡ್ರಪ್ಪ ಇಟ್ಟು ಹೋಗ್ತಾರ. ಜನಕ್ಕೆ ಏನಪ್ಪ ಅಂತಂದ್ರೆ ಬಾಯಿ ಬಿಚ್ಚಿ ಕೇಳಿದ್ರೆ, ಪ್ರಾರ್ಥನೆ ಮಾಡಿ ಕೇಳಿದ್ರೆ, ಕೊಡ್ರಪ್ಪ ಅಂತ ಆರ್ತನಾದಿಂದ ಕೇಳಿದ್ರೆ ಕೊಡೋದಿಲ್ಲ ರೀ. ಬೆನ್ನಾಗ ಉಳ್ಳಾಗಡ್ಡಿ ಚಾಚು ಚುಕ್ಬೇಕು, ಚಾಕು, ಉಳ್ಳಾಗಡ್ಡಿ ಚಾಕು ಬೆನ್ನು ಹಿಂದೆ ಹಿಡಿದ್ರಪ್ಪ ಅಂದ್ರೆ ಲಕ್ಷಗಟ್ಟಲೆ ಕೊಡ್ತಾರೆ ಜನ.
ಉಳ್ಳಾಗಡ್ಡಿ ಚಾಕು, ಒಂದು ಚಾಕು ಇದ್ರೆ ಸಾಕು, ಹಿಂದೆ ಹಿಡಿದು ಬಿಡ್ರಿ, ಕೊಡ್ಬೇಕರಿ ಎಲ್ಲಾದ್ರೂ ಕೊಟ್ಟು ಹೋಗ್ತಾರೆ, ಏಯ್ ನಾನು ಬಿಟ್ಬಿಡು ಅಂತ ತಿಳ್ಕೊಂಡು ಕೇಳ್ರಿ ಬೇಕಾದ್ರೆ ಬಾಯಿ ಬಿಟ್ಟು ಕೊಡೋದಿಲ್ಲ ರೀ. ನಮ್ಮ ಪ್ರಶ್ನೆ ಹಂಗಾಗಿದ್ದಾವೆ. ಬಾಯಿ ಬಿಚ್ಚಿ ದಕ್ಷಿಣ ಇಡಪ್ಪ ಅಂತಂದ್ರೆ 20-50 ಮಂದಿನ ನಮ್ಮ ಗಂಟು ಬಿದ್ದಾರೆ ನಮಗೆ. ನಾವು ಯಾವಾಗ ಉದ್ಧಾರ ಹಾಕೀವಿ? ಆಶ್ರಮದ ಆಶ್ರಮ ಕಟ್ಟಿಕೊಂಡು ನಿಮ್ಮ ಸಂಬಂಧ ಕಟ್ಟಿಕೊಂಡಿವಿ ನಾವು, ಯಾಕೆ ಒದ್ದಾಡ್ಬೇಕು ಅನಿಸುತ್ತೆ ನನಗೆ? ಇರಲಿ. ಮತ್ತು ನಿಮ್ಮ ಇದ್ರೊಳಗೆ ನನ್ನದನ್ನು ಸೇರಿಸಲಿಕ್ಕೆ ಮನಸ್ಸಿಲ್ಲ, ಆದರೆ ಬಂದುಬಿಡ್ತಾವೆ. ಏನು ಮಾಡೋದು, ಒಳಗಿನ ಕೊತ ಕೊತ ಕುದಿತ ನನಗೂ ಕೂಡ. ನನ್ನ ಕೊತ ಕೊತ ಕುದಿತ ಏನಪ್ಪ ಅಂದ್ರೆ ಆಶ್ರಮ ಮೇಂಟೆನೆನ್ಸ್. 10 ಪೈಸಾ ಯಾರಿಂದಲೂ ಇಸ್ಕೊಳ್ಳದೆ ಕೋಟಿಗಟ್ಟಲೆ ಖರ್ಚು ಮಾಡಿ ಸಾರ್ವಜನಿಕರಿಗೆ, ನಮ್ಮ ಸಾಧಕರಿಗೆ ಅನುಕೂಲ ಆಗೋದು ಕಟ್ಟಿದ್ದೀವಿ. ಆದರೆ ಏನು ಮಾಡೋದು, ಆಶ್ರಮ ಮೇಂಟೆನೆನ್ಸ್ಗೋಸ್ಕರ ಬಾಯಿ ಬಿಚ್ಚಿಕೆ ಯಾರು ಕೊಡೋದಿಲ್ಲ. ನನಗೆ ಗೊತ್ತದ ನಿಮ್ಮನ್ನ ಹೆಂಗೆ ಹೆದರ್ಸ್ತೀನಿ, ಹೆಂಗೆ ಹೆದರಿಸಿ ಕಿತ್ತಬೇಕನ್ನೋದು ಗೊತ್ತಿದೆ ಕರೆ. ಆದ್ರೆ ನಾನು ಹೇಳ್ದಿಲ್ಲ, ನನ್ನ ಅಂತರ್ಮನ ಒಪ್ತಾ ಇಲ್ಲ. ಇದು ಒಂದು ಕಾರಣಕ್ಕೆ ರೀ, ನನ್ನ ಒಳಗಿನ ಮನಸ್ಸು ಒಪ್ಪುವುದೇ ಇಲ್ಲ. ಅಕಸ್ಮಾತ್ ನಿಮ್ಮಿಂದ ತೊಗೊಂಡ್ರಪ್ಪ ಅಂದ್ರೆ ಇಡೀ ರಾತ್ರಿ ನಿದ್ದೆ ಹತ್ತುದು ನನಗೆ, ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತ ತಿಳ್ಕೊಂಡು. ಅದಕ್ಕಾಗಿ ನಾನು ನೋಯ್ಬೇಕಾಗಿದೆ ನಾನು. ಇರಲಿ. ಹಾಗಾದರೆ ನನ್ನ ಮೂಲ ಪ್ರಶ್ನೆ, ನಿಮ್ಮೆಲ್ಲರ ಮನದೊಳಗಿರೋ ಮೂಲ ಪ್ರಶ್ನೆ ಮತ್ತು ನನ್ನ ಮೂಲ ಉತ್ತರ ಏನಪ್ಪ ಅಂತಂದ್ರೆ, ಕರ್ಮ ಬಂಧನದಿಂದ ಹೇಗೆ ಪಾರಾಗುವುದು ಅಂತ. ಕರ್ಮ ಬಂಧನದಿಂದ ಹೇಗೆ ಪಾರಾಗುವುದು ಭಾಳ ಸರಳದ, ಭಾಳ ಸರಳದ. ಅದನ್ನು ನಾಳಿನ ಎಪಿಸೋಡ್ ನೋಡಿ ಹೇಳ್ತೀನಿ. ಯಾಕಂದ್ರೆ ನನಗೆ ಗೊತ್ತದು ಎಪಿಸೋಡ್ ದೊಡ್ಡದ, ನೀವು ನೋಡೋದೇ ಇಲ್ಲರಿ, ಏನು ಮಾಡೋದು? ಲೈಂಗಿಕ ಯೂಟ್ಯೂಬನ್ನು ನೋಡಿದ್ರಿ, ಚಾನಲ್ಗಳನ್ನ ನೋಡ್ತೀರಿ, ತಾಸುಗಟ್ಟಲೆ ಇದ್ದು ನೋಡ್ತೀರಿ, ಆಧ್ಯಾತ್ಮದ ಚಾನಲ್ಗಳನ್ನ ಲೈಕೇ ಮಾಡೋದಿಲ್ಲ ರೀ, ಲೈಕ್ ಮಾಡೋದೇ ಇಲ್ಲ, ವ್ಯೂ ಕೊಡೋದೇ ಇಲ್ಲ. ಅದಕ್ಕಾಗಿ ಇಲ್ಲಿಗೆ ಮೊಟಕುಗೊಳಿಸ್ತೀನಿ. ನಾಳೆ ಎಪಿಸೋಡ್ ಒಳಗೆ ಕರ್ಮ ಬಂಧನದಿಂದ ಅತ್ಯಂತ ಸಹಜ ರೀತಿಯೊಳಗೆ, ಸರಳ ರೀತಿಯೊಳಗೆ ಹೆಂಗೆ ಪಾರಾಗೋದು. ಬಟ್ ಅತ್ಯಂತ ನನ್ನ ಪಾಲಿಗೆ ಅತ್ಯಂತ ಸರಳದು, ನೀವು ಕೇಳೋಕ್ಕೂ ಭಾಳ ಸರಳ ಇರ್ತದೆ, ಕಠಿಣ ಭಾಳದ ಪಾಲನೆ ಮಾಡೋದು. ಅದನ್ನು ನಾಳೆಗೆ, ಇದನ್ನು ಮುಂದೆ ನಾಳೆಗೇನೆ ಇದನ್ನು ನೋಡಿದ ಮಾರನೇ ದಿವಸವೇ ಅದನ್ನು ಕೊಟ್ಟಿರ್ತೀನಿ. ಇದು ಭಾಗ 1. ಕರ್ಮ ಬಂಧನ, ಕರ್ಮ ಭೀತಿ ಅನ್ನೋದೇನು ಅಂತ ತಿಳ್ಕೊಂಡು ಇದರಲ್ಲಿ ಹೇಳಿದ್ದೀನಿ. ಕರ್ಮ ಬಂಧನದಿಂದ ಅತ್ಯಂತ ಈಸಿಯಾಗಿ ಪಾರಾಗೋದು ಹೇಗೆ ಅಂತ ತಿಳ್ಕೊಂಡು ನಾನು ನಾಳೆಗೆ ಹೇಳ್ತೀನಂತೆ. ಅಲ್ಲಿವರೆಗೂ ಕಾಯಿರಿ. ಇವತ್ತೇ ಎಲ್ಲ ಹೇಳ್ಬೋದಿತ್ತು, ಆದರೆ ಹೇಳ್ತಿರಲ್ಲ, ಎಪಿಸೋಡು ದೊಡ್ಡದಾಗ್ತದೆ. ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.